ಹಾಯ್ ಫ್ರೆಂಡ್ಸ್, ಕರ್ನಾಟಕ ರಾಜ್ಯೋತ್ಸವ ಐತಿ, ನಾವೆಲ್ಲರೂ ಬೆಳಗಾವಿ ಹೊಂಟಿವಿ. ಇವ್ ನಮ್ಮ ಫ್ರೆಂಡ್ಸ್ ಇಲ್ಲಿ ಇದಾರು. ಇದೊಂದು ಬೈಕ್ ಅದೊಂದು ಬೈಕ್. ಈಗ ಹೊಂಟಿವಿ ಬೆಳಗಾವಿಗೆ ಹೋಗಿ ವಿಡಿಯೋ ಮಾಡಿ ಎಲ್ಲ ಹಾಕ್ತೀವಿ ನಮ್ಮ ಬ್ಲಾಗ. ಇವತ್ತಿಂತ್ರ ಸ್ಟಾರ್ಟ. ಇವತ್ತು ನವೆಂಬರ್ ಒಂದ, ಮುಂದಿನ ವರ್ಷ ನವೆಂಬರ್ ಒಂದರ ಮಟ ದಿವಸ ವಿಡಿಯೋ ಮಾಡ್ತೀವಿ, ದಿವಸ ಹಾಕ್ತೀವಿ. ಇಲ್ಲಿದಾರ ಇವ್ರಿಬ್ರು. ಹೊಕ್ಕಿವಿ ಈಗ. ಅಲ್ಲಿ ಒಬ್ಬ ಮುಸ್ರೆ ಫೋನ್ ಪೇ ಮಾಡಕ್ ಹೋಗ್ಯಾನು, ಇನ್ನೂ ಬಂದಿಲ್ಲ. ಹೋಗಿ ಬರ್ತೀವಿ. ಫ್ರೆಂಡ್ಸ್ ಹೊಂಟಿವಿ ನೋಡಿ ಈಗ. ನಮ್ಮ ಹುಡುಗ ಡಾಬಾ ಅಲಿಯಾಸ್ ವೆಂಕಿ ಬಾಸ್ ಗಾಡಿ ಹೊಡ್ಯಾಕತ್ತಾನು. ಅವಾಜ್ ಸ್ವಲ್ಪ ಕಟ್ ಕಟ್ ಬಂದ್ರ ತಮ್ಮ ಗಾಡಿದವ್ರು ಹೊಡ್ಯಾತಿರ್ರಿ. ಹಿಂದ್ ಬರತ್ತಾರ. ಮುಸ್ರಾ ನಂಬರ್ ಒನ್, ಮುಸ್ರಾ ನಂಬರ್ ಟೂ ಬರುತ್ತಿದ್ದಾರೆ. ಜೈ ಕರ್ನಾಟಕ. ಗಾಡಿ ಹೊಡ್ಯಾತ ಡ್ರೈವರ್ ಡ್ರೈವರ್ ನಮ್ಮ ಅಜ್ಜ ಹಿಂದ್ ಕೂತಾರು. ಕರಿಯಮ್ಮ ದೇವಿ ಗುಡಿಗೆ ಬಂದೀವಿ ಈಗ. ಒಳಗೆ ಹೋಗಿ ಮಾಡಿ ಬರ್ತೀವಿ. ಇಲ್ಲಿ ಮಾಲಿ ತಗೊಂಡು ಈ ಬೆಳಗಾವಿಗೆ ಹೋಗೋ ಮಂದಿ ಎಲ್ಲ ಇಲ್ಲಿ ಮಾಲಿ ಹಾಕಿ ದೇವ್ರಿಗೆ ಮುಟ್ಟಿಸಿ ಮಾಲಿ ಹಾಕೊಂಡ್ ಹೋಗೋ ಸಂಪ್ರದಾಯ ಐತಿ. ಎಲ್ಲಾರು ಯಾರ ಬೆಳಗಾವಿಗೆ ಹೋಗೋರು ಇದ್ರ ಹಂಗ ಮಾಡ್ರಿ, ಗೊತ್ತಿಲ್ಲಾರ್ದವ್ರು ಗೊತ್ತಿದ್ದಾರಂದ್ರು ಮಾಡ್ತಾರು. ನೋಡಿ ಇವ ಅಶ್ಯ ಆಗಲೇ ಇದ್ರಕಿಲ್ಲ ಎಲ್ಲಿ ಅಂದ್ರ ದೇವ್ರಿಗೆ ಹೂ ಮುಟ್ಟಿಸ್ಕೊಂಬರಾಕ್ ಹೋಗಿದ್ದ. ಈಗ ಬಂದಾನು, ಹೂ ಮುಟ್ಟ್ಯಾನು ನೋಡ್ರಿ, ಹೂ ಕಟ್ಟಾಕತ್ತಾನು.
Up to Belgaum.
ನೋಡಿ ಈಗ ಕರಿಯಮ್ಮ ದೇವಿ ದೇವಸ್ಥಾನದ ಮುಂದೆ ಅದೀವಿ, ಈಗ ಹೊಂಟಿವಿ.
Up to Belgaum, up to Belgaum, ಬೆಳಗಾವದಲ್ಲಿ.
ಇಲ್ಲೇ ತರ್ಬಿದೀವಿ ಫ್ರೆಂಡ್ಸ್.
ನಮ್ ದೋಸ್ತ
ಇವ ಸಂಡಾಸ್ಗೆ ಹೋಗಿದ್ದ, ಇವ ಸಂಡಾಸ್ಗೆ ಹೋಗಿದ್ದ. ಇದ ನೋಡು ಮುಸ್ರು ಸುಮ್ಳ ಕಳ್ಯಾಕತ್ತಾನ, ನೆಗಡಿ ಬಂದ್ಬಿಟ್ಟತಿ. ಜಳಕ ಮಾಡಂದ್ರ ಮಾಡಿಲ್ಲ. ಸಾವ್ಕಾಸ್ ಬಾರ್ಪೋ ಮಾ. ಬಂದ ಫೈನಲಿ ಮುಟ್ಟಿದೀವ್ರಿ. ಇದು ಶಿವಾಜಿ ಮಹಾರಾಜರ ಕೋಟೆ ಬೆಳಗಾವ್. ಮ್ಯಾಗ ಹೋಗಿ ತೋರಿಸ್ತೀವಿ. ನಡ್ಕೋತ ಹೊಂಟಿವಿ ಫ್ರೆಂಡ್ಸ್. ಏನು ಇವ ನಾನು ಇಬ್ರು ಒಂದೇ ಥರ ಟಿ ಶರ್ಟ್ ತೊಗೊಂಡಿವಿ. ನಮ್ಮ ದೋಸ್ತರೆಲ್ಲ ಉಳ್ಕಾದಾರ ಹೋಗ್ಕೊಂಡಾರು, ತಲೆ ಕೆಡ್ಸ್ಕೊಂಡಿಲ್ಲ. ಹೋಗ್ಕೊಳ್ಳೋರು ಹೋಗ್ಕೋತಾರು, ಬಿಡೋರು ಬಿಡ್ತಾರು. ನೀರಿನ ಬಾಟ್ಲಿ ತೊಗೊಂಡಿವಿ, ಹೊಂಟಿವಿ. ಮತ್ತು ಬಂದೀವಿ. ಶಿವಾಜಿ ಮಹಾರಾಜರ ಮೂರ್ತಿ ಒಟ್ರು ಬಂದು ಮುಟ್ಟಿದೀವಿ. ಫೋಟೋ ಹೊಡ್ಕೊಳಕ್ತಾರು ಈಗ.
ಹಾಯ್ ಹಾಯ್.
ನೋಡು ಅವ್ನು ಕೂತಾನ.
ಕರಿ ಹಂದಿ ಐತ್ ನೋಡ್ರಿ ಇಲ್ಲಿ, ನಮ್ ಕರಿ ಹಂದಿ.
ಫೋನ್ ಬಂದತ್ ಮಾತಾಡತಾನು ಶಿವಾಜಿ ಮಹಾರಾಜ್ ಮೂರ್ತಿ. ಈಗ ಅದ್ರದ್ದು ಒಂದು ವಿಡಿಯೋ ಮಾಡ್ತನು, ಎಡಿಟ್ ಮಾಡಿ ಅದನ್ನ ನೋಡ್ರಿ.
ಈಗ ಒಂದ್ ಐದು ನಿಮಿಷ ಫ್ರೆಂಡ್ಸ್, ನಾವು ಇದಕ್ಕೆ ಬಂದೀವಿ ಫ್ರೆಂಡ್ಸ್, ನೋಡ್ರಿ ಹೇಳ್ರಿ ಏ ಫ್ರೆಂಡ್ಸ್ ಎಲ್ಲ.
ವ್ಯೂ ವ್ಯೂ ನೋಡಿ, view view what a view yeah.
ಏ ತೋರ್ಸಲೆ. ಹಾಯ್ ಫ್ರೆಂಡ್ಸ್, ನಾವು ಇದಕ್ಕೆ ಬಂದಿದ್ದೀವಿ.
ಫ್ರೆಂಡ್ಸ್, ಈಗ ಇವರೆಲ್ಲ ವಿಡಿಯೋ ಮಾಡ್ಕೋದು ಎಲ್ಲ ಮಾಡಾಕತ್ತಾರು. ನಾವು ಸ್ಟೆಬಿಲಿಟಿ ಆನ್ ಮಾಡಿ ವಿಡಿಯೋ ಮಾಡತ್ತನು.
ದೂರ ಅನ್ಸ ನಮಗೆ.
ಶಿವಾಜಿ ಮಹಾರಾಜ್, ಮೊಘಲೋಂ ಕಾ ಬಾಪ್ ಶಿವಾಜಿ ಮಹಾರಾಜ್. ಹೊಂಟಿವಿ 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 ನಡ್ರಿ ಮರ, ಜಲ್ದಿ ಹೋಗುನು. ಈಗ ಡಿ ಜೆ ಚಾಲು ಆಗೈತತ್ತ, ಜಲ್ದಿ ಹೋಗ್ಬೇಕಂದ್ರ ಇವ್ರು ನೋಡಿ ಒಂದ್ ಅಳ್ತಿ ದಗ್ ದಗದ ಮಾಡೋದ್ ಬಿಟ್ಟು ಟಿ ಶರ್ಟ್ ಹಾಕೊಂಡ್ ಬಂದ್ಬಿಟ್ಟ. ನೀವು ಗುಂಡಿ ಕೆಲಸ ಮಾಡ್ತೀವ್ರಿ ನಾವಿಬ್ರು. ಹೋಗುನ್ ನಡ್ರಿ ಈಗ. ಸದ್ಯ ಡಿ ಜೆ ಚಾಲೋ ಆಕಾವ್ ಈಗ. ಹೋಗು ಹೋಗು. ನೇಕಾರ ಮಂದಿ ಡಿ ಜೆ ಮುಗೀತು, ಇನ್ನ ಬೇರೆ ಕಡೆ ಹೊಂಟಿವಿ. ಈಗ ಆಚೆ ಕಡೆ ಓಣ್ಯಾಗಿನ ಡಿ ಜೆ ಕಡೆ ಹೊಂಟಿವಿ. ಚೆನ್ನಮ್ಮ ಸರ್ಕಲ್ ಕಡೆ ಹೋಗಿ ಮತ್ತೆ ಹೊಳ್ಳೆ ಚೆನ್ನಮ್ಮ ಸರ್ಕಲ್ ಕಡೆ ಹೋಗಿ ಅಲ್ಲಿ ಮಾಡ್ತಾನ. ಚೆನ್ನಮ್ಮ ಸರ್ಕಲ್ ಕಡೆ ಹೊಂಟಿವಿ. ನಾವು ನಮ್ಮ ದೋಸ್ತ ಚೆನ್ನಮ್ಮ ಸರ್ಕಲ್ ಕಡೆ ಚೆನ್ನಮ್ಮ ಸರ್ಕಲ್ ಕಡೆ ಹೊಂಟಿವಿ.
ಭಾಳ ರಶ್, ಭಾಳ ರಶ್, ಭಾಳ.
ದೊಡ್ಡಪ್ಪ ದೊಡ್ಡಪ್ಪ.
Una gatita que le gusta el bombón.